ಏನ್ ನಿಮ್ ಹೆಸರು? ನಿಮ್ ಹೆಸರು? ನಿಮ್ ಹೆಸರು? ನಿಮ್ ಹೆಸರು ಲೇನಾ? ನಿಮ್ ಹೆಸರೇನು? ನಿಮ್ ಹೆಸರು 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 ನಿಮ್ ಹೆಸರು ಕೇಳ್ತಾ ಇದೀನಿ ಅಷ್ಟೇ. ನಿಮ್ ಹೆಸರು?
ಮಾತಾಡಕ್ ಬರಲ್ಲ ಸರ್, ಕನ್ನಡ ಬರಲ್ಲ.
ಹೆಸರು ಕನ್ನಡ ಬರಲ್ಲ? ಆ ಜಮೀನ ಅವ್ರ ಏನೋ ಜಾಮೀನು ಜಮೀನ, ನಾನ್ ಜಾಮೂನು ಅನ್ಕೊಂಬಿಟ್ಟೆ. ಜಮೀನ್ ಅವ್ರೆ, ಏನ್ ನಿಮ್ ಏರಿಯಾದಲ್ಲಿ ಪ್ರಾಬ್ಲಮ್?
ನಮ್ ಏರಿಯಾದಲ್ಲಿ ಸದ್ಯಕ್ಕೆ ಏನು ಪ್ರಾಬ್ಲಮ್ ಇಲ್ಲ.
ಸದ್ಯಕ್ಕೆ ಏನು ಪ್ರಾಬ್ಲಮ್ ಇಲ್ಲ, ಸಖತ್ ಕನ್ನಡ ಮಾತಾಡ್ತಾರೆ, ಏನು ಪ್ರಾಬ್ಲಮ್ ಇಲ್ಲ ಅಂತೆ. 2000 ಬರ್ತಾ ಇದೆಯಾ?
ಬರ್ತಾ ಇಲ್ಲ.
ಯಾಕೋ?
ಯಾಕೋ ಎಷ್ಟು ತಿಂಗಳಾಯ್ತು ಹೇಳಿ ನೀವೇ?
ಅಯ್ಯೋ, ನಿಮ್ದೇ ಸರ್ಕಾರ, ಸಿದ್ದರಾಮಯ್ಯ ಅವರೇ ಕೊಡಿ ಅಂತ ಕೇಳ್ಬೇಕು ನೀವು.
ನಮ್ದೇ ಸರ್ಕಾರ ಇದ್ರೆ ಸಿದ್ದರಾಮಯ್ಯ ಎಲ್ಲ ಹುಡ್ಕೊಂಡು ಹೋಗೋಣ ಸಿದ್ದರಾಮಯ್ಯನ್ಗೆ.
ಎಲ್ಲಿ ಹುಡ್ಕೋದ್ರು? ನೀವೇ ಹೆಂಗ ಅನ್ಬಿಟ್ರೆ ಹೆಂಗೆ? ನಿಮ್ದೇ ಸರ್ಕಾರ ರೀ, ನಿಮ್ದೇ ಸರ್ಕಾರ.
ನಿಮ್ MLA ಹೆಂಗೆ?
MLA ಏನು ಮಾಡ್ಕೊಡಲ್ಲ ನಮ್ಮ ಏರಿಯಕ್ಕೆ.
ಹಾ,
ಹೆಸರಿಗೆ MLA,
ಎಷ್ಟು MLA?
ಹೆಸರಿಗೆ MLA ಅನ್ಬಿಟ್ಟಿದ್ದಾರೆ ಅಷ್ಟೇ, ಏನಕ್ಕೂ ಪ್ರಯೋಜನ ಇಲ್ಲ.
ಹಾ, ಅಷ್ಟೇ ಹಲೋ, ಸಿದ್ದರಾಮಯ್ಯ ಏನ್ ಮಾಡಿದ್ರು?
ಸಿದ್ದರಾಮಯ್ಯನು ಏನ್ ಮಾಡ್ತಾ ಇದಾರೆ?
ಹಾ
ಸುಮ್ನೆ ಫ್ರೀ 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 ಅಂತಾರೆ, ಏನ್ ಮಾಡ್ಬಿಟ್ರು ಜನಗಳಿಗೆ?
ಹಾ, ನೀವೆಲ್ಲೂ ಫ್ರೀ ಬಸ್ ಫ್ರೀ ಎಲ್ಲೂ ಹೋಗಿಲ್ವಾ ಟ್ರಿಪ್ಪು?
ಬಸ್ ಟ್ರಿಪ್ ನಾವೆಲ್ಲೂ ಹೋಗ್ತಾ ಇಲ್ಲ, ನಾವ್ ಹೋಗೋದಿಲ್ಲ ಟ್ರಿಪ್ ಎಲ್ಲ.
ಯಾಕೆ ಹೋಗ್ತಾರೆ ಕಳಸ ಓರ್ನಾಡು ಅನ್ಕೊಂಡೆ. ಅವ್ವ, ಏನ್ ನಿಮ್ ಹೆಸರು? ಮೊದ್ಲೇ ಜನ ಎಲ್ಲ ಯಾರು ಬಿಡಕ್ಕಿಲ್ಲ. ಏನ್ ನಿಮ್ ಹೆಸರು?
ಕಾಮಾಕ್ಷಿ.
ಅಯ್ಯೋ ಕಾಮಾಕ್ಷಿ, ಕಾಮಾಕ್ಷಿ, 2000 ಬಂತೆ, 2000 ಬಂತೆ.
ಇಲ್ವಲ್ಲ, ಯಾಕಂದ್ರ ಕೊಟ್ರ ತಾನೆ.
ಯಾಕೆ? ಖುಷಿ ನೋಡಪ್ಪ. ಹೋಗ್ಲಿ, ಅಕ್ಕಿ ದುಡ್ಡು ಬಂತ? ಅಕ್ಕಿ ದುಡ್ಡು ಯಾವ ಏರಿಯಾ ನಿಮ್ದು?
ಇಲ್ಲ, ಮೂರ್ ಈ ಏರಿಯಾನೆ, ಬಾಡಿಗೆ ಮನೆ.
ಸ್ವಂತ ಮನೆನಾ ಬಾಡಿಗೆ ಮನೆನಾ? ಬಾಡಿಗೆ ಮನೆ. ರೇಷನ್ ಕಾರ್ಡ್ ಇದೆಯಾ? ಅಕ್ಕಿ ಬರ್ತಾವ?
ಅಕ್ಕಿ ತಗೊಂತೀವಿ, ದುಡ್ಡು
ಎಲ್ ತಗತೀರಾ? ರೇಷನ್ ಕಾರ್ಡ್ ಅಲ್ಲಿ ಬರ್ತಾವ? ಓಪನ್ ಆಗಿ ಹೇಳ್ಬೇಕು, ಮಾತಾಡ್ಬೇಕು.
ಅಯ್ಯೋ ರೇಷನಲ್ಲೇ ತಗೊಂತೀವಿ, ದುಡ್ಡು ಏನ್ ಬಂದಿಲ್ಲ 2-3 ತಿಂಗಳಿಂದ.
ಹಾ, ದುಡ್ಡು ಬಂದಿಲ್ಲ, 2000 ಬಂದಿಲ್ಲ, ಅಕ್ಕಿ ದುಡ್ಡು ಬಂದಿಲ್ಲ. ಯಾವ್ದಾದ್ರು ಪೆನ್ಷನ್ ದುಡ್ಡು ಬರುತ್ತಾ ನಿಮ್ಗೆ?
ಹಾ, ಯಜಮಾನ್ರಿಲ್ಲ, 800 ರೂಪಾಯಿ.
ಎಷ್ಟು ಅದ್ ಬರ್ತಾ ಇದೆಯಾ ತಿಂಗಳ ತಿಂಗಳ ಬರುತ್ತಾ?
ಹಾ, ಅದು ಬರುತ್ತೆ.
ಕರೆಂಟ್ ಫ್ರೀನಾ?
ಕರೆಂಟು ಏನ್ ಫ್ರೀ ಏನಿಲ್ಲ.
ಏನಿಲ್ವಾ? ನಿಮ್ ಏರಿಯಾದಲ್ಲಿ ಏನೇನ್ ಪ್ರಾಬ್ಲಮ್ ಇದಾವೆ ಹೇಳಿ ಪಟಪಟ ಅಂತ. ನೀರು, ಡ್ರೈನೇಜು, ಬೇಗ ಚರಂಡಿ,
ಡ್ರೈನೇಜೇ ಅವಾಗ ಅವಾಗ ಪ್ರಾಬ್ಲಮ್.
ಅವಾಗ ಅವಾಗ ಪ್ರಾಬ್ಲಮ್ ಕ್ಲಿಯರ್ ಮಾಡೋರು ಯಾರು ಇಲ್ಲ. ನೀವೇ ಕೈಯಾಗ ತೊಳಿಬೇಕೇನೋ.
ಏನು ನಾವೇನು ಯಾವಾಗಾರ ಒಂದ್ಸರಿ ತರ್ತಾರ.
ನಾಚ್ಕ ಹೋಯ್ತಾ ಅಲ್ಲಿ. ಏನ್ ಮೇಡಮ್ ಏನೋ ಪ್ರಾಬ್ಲಮ್ ಹೇಳಿದ್ರಲ್ಲ
ಇಲ್ಲಿ ರೋಡಲ್ಲಿ ವ್ಹೀಲಿಂಗ್ ಎಲ್ಲ ಎತ್ಕೊಂಡು ಓಡಾಡ್ತಿರ್ತಾರೆ ಸರ್, ಯಾರು.
ರೀ, ನಡ್ದಾಡಕ್ಕೆ ಜಾಗ ಇಲ್ಲ ಏನ್ ವೀಲಿಂಗ್ ಇಲ್ಲಿ?
ಹೌದು ಸರ್, 12 ಗಂಟೆ ಆದ್ಮೇಲೆ ಇಲ್ಲಿ ಎಂತ ಹಿಂಸೆ ಕೊಡ್ತಾರೆ ಅಂದ್ರೆ ಯಾರು ಕೇಳೋರಿಲ್ಲ, ಹೇಳೋರಿಲ್ಲ.
ಹಾ, ರಾತ್ರಿ 12 ಗಂಟೆ ಆದ್ಮೇಲೆ
ಹೌದು, ವ್ಹೀಲಿಂಗ್ ಎತ್ತೋದು ಮತ್ತೆ ಅಲ್ಲಿ ಆರ್ಚ್ ಹತ್ರ ಬಂದು ಹುಡುಗರೆಲ್ಲ
ಒಂದ್ಸಲ ಏನು
ಇರ್ತಾರೆ.
ಎಳ್ಕೊಂಡು ಹೋಗಿ ಬಾಗ್ಲ ಹಾಕೊಂಡು ರಬ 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 ಬಿಡ್ಬೇಕು ಹೊರೆ.
ಅಲ್ಲ ಆರ್ಚ್ ಹತ್ರ ನೋಡಿದ್ರೆ ಒಬ್ರು ಓಡಾಡಕ್ ಆಗಲ್ಲ, ಗಾಂಜಾಗಳು ಹೊಡ್ಕೊಂಡು ನಿಂತಿರ್ತಾರೆ.
ಹಾ
ನಾವು ಎಷ್ಟೋ ಜನ ಕೇಳಾಯ್ತು, ಯಾರು ಬಂದ್ ಕೇಳೋರಿಲ್ಲ, ಯಾರು ಕೇಳೋರಿಲ್ಲ, ನೋಡೋರಿಲ್ಲ.
ನೋಡ ತನಕ ನೋಡಿ, ಈ ನಿಮ್ಮನೇಲಿ ಇವಿದಾವ ಕಬ್ಬಣಗಳು ಕಾಯಿಸ್ಬಿಟ್ಬಿಟ್ಟು ಬರ ಇಟ್ರೆ ಗಾಂಜಾನ ಹೊಡಿಬಾರ್ದು, ಈ ಕಡೆ ಏನೋ ವ್ಹೀಲಿಂಗು ಮಾಡಬಾರ್ದು,
ಆ ತರ ಮಾಡ್ತಾರೆ ಸರ್, ಯಾರು ಓಡಾಡಕ್ ಆಗಲ್ಲ, ಅದೊಂದ್ ಪ್ರಾಬ್ಲಮ್ ಇದೆ. ದಯವಿಟ್ಟು
ಅಲ್ಲ, ಈ ತರ ಮಾಡಿ ಬರೆ ಹಾಕಿ ಅಂತೆಲ್ಲ ಮಾಡಬಾರ್ದು, ನಾವು ಮಾತಾಡಬಾರ್ದು. ಬಟ್ ಇಂಥವ್ರಿಗೆ ಇನ್ನೇನ್ ಮಾಡೋದು?
ಹೌದು ಸರ್, ಹೌದು,
ಇವ್ರಿಗೆ ಪೊಲೀಸ್ಗೂ ಎದುರಲ್ಲ, ಯಾರಿಗೂ ಎದುರಲ್ಲ ಇವರು.
ದಯವಿಟ್ಟು ಒಂದ್ ಸ್ವಲ್ಪ ಈ ಕಡೆ ಅವ್ರ ಗಮನ ಕೊಟ್ರೆ ಚೆನ್ನಾಗಿರುತ್ತೆ ಸರ್.
ಸಿಸಿ ಕ್ಯಾಮ್ರಾಗಳಿಲ್ವಾ ಇಲ್ಲಿ?
ಇಲ್ಲ ಸರ್, ಇಲ್ಲಿ
ಸಿಸಿ ಕ್ಯಾಮ್ರಾಗಳಿಲ್ಲ.
ಇಲ್ಲ.
ಹೇಳಕ್ಕ ಯಾಕ ನಿಂಗೆ ಓಡ್ಕ ಓಡ್ಕ ಹೋದ್ರು ನಾವು ಬುಡಾಕಿಲ್ಲ. ಆಗ್ಲೇ ಜಾಮೂನ್ ಹಾಕು, ಜಾಮೂನ್ ಆಂಟಿನ ಬಿಟ್ಟಿಲ್ಲ ನಾನಲ್ಲಿ. ಕೇಳಿ ಜಾಮೂನ್ ಆಂಟಿನ. ಏನ್ ನಿಮ್ಮ ಹೆಸರು?
ಪವಿತ್ರ.
ಪವಿತ್ರ ಅವ್ರೆ.
ಹೇಳಿ.
ಅಬ್ಬಾಬಾಬಾಬಾಬಾ, ಇದು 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 ಬೇಕು ವಯಸ್ಸು ಹೇಳಿ. ಏನ್ ನಿಮ್ ಪ್ರಾಬ್ಲಮ್?
ಏನ್ ಹೇಳೋಣ ಪ್ರಾಬ್ಲಮ್?
ಏನ್ ಹೇಳೋಣ ನಮ್ಮ ಪ್ರಾಬ್ಲಮ್?
ಇವ್ರೇನ್
3 ತಿಂಗಳಿಂದ 2000 ಬರ್ತಾ ಇಲ್ಲ,
ಬೀಳ್ತಾ ಇಲ್ಲ,
3 ತಿಂಗಳಿಂದ ಅಕ್ಕಿ ಕಾಸು ಬರ್ತಾ ಇಲ್ಲ.
ಬರ್ತಾ ಇಲ್ಲ, ಬರ್ತಾ ಇಲ್ಲ, ಅಕ್ಕಿ ಕಾಸು ಬೀಳ್ತಾ ಇಲ್ಲ. ಏನೋ ಅದನ್ನ ನೆಚ್ಕೊಂಡಿರೋದಂತೂ ಗೊತ್ತಾ.
ಈಗ ಇದೇ ಖುಷಿಗೆ ನಿಮ್ ಸಿದ್ದರಾಮಣ್ಣಗೆ ಏನ್ ಹೇಳ್ತೀರೋ?
ಸಿದ್ದರಾಮಯ್ಯ 2000 ಹಾಕಿ ನಿಮ್ಮೆ ನಮ್ ಕಡೆ.
ವರಲಕ್ಷ್ಮಿಗೆ ಎಷ್ಟು ಬಂದಿತ್ತು?
ವರಲಕ್ಷ್ಮಿಗೆ ಬಂದಿಲ್ಲ.
ಅದು ಬಂದಿಲ್ಲ. ಬೇರೆ
ಆದ್ರೆ 2 ತಿಂಗಳಾಯ್ತಲ್ವೇನೆ?
ಏನ್ ಲೆಕ್ಕ ಇಟ್ಟಾರ ನೋಡ್ರ ಅವ್ರು, ಪಕ್ಕ ಬ್ಯಾಂಕಿಗೆ ಹೋಗ್ಬರ್ತಾರ ಅವ್ರು.
ಪಕ್ಕ ಇವರ ಗ್ಯಾರಂಟಿ ಯಾವಾಗ್ಲೂ ಹೋಗೋದು, ನಾವಂತೂ ಅಪರೂಪ ನೋಡೋದು, ಬಂದಾಗ ಹೋಗಿ ಎತ್ಕೊಂಡ್ ಬರ್ತೀವಿ, ಗ್ಯಾರಂಟಿ ಹೋಯ್ತಾರ ಅವರು.
ಗ್ಯಾರಂಟಿ ದುಡ್ಡು ತಗೊಳಕ್ ಗ್ಯಾರಂಟಿ ಹೋಯ್ತಾರ ಅವರು. ಈಗ ಸರಿ, ಬೇರೆ ನೀರು ಗೀರು ಪ್ರಾಬ್ಲಮ್, ಡ್ರೈನೇಜು, ಚರಂಡಿ, ಎಕ್ಸೆಟ್ರಾ ಎಕ್ಸೆಟ್ರಾ.
ನೀರೇನು ಪ್ರಾಬ್ಲಮ್ ಇಲ್ಲ, ಒಂದ್ ದಿವಸ ಬಿಟ್ಟು ಒಂದ್ ದಿವಸ ಬಿಡ್ತಾರೆ.
ನಿಮ್ MLA ಹೆಂಗೆ? MLA ಸುರೇ.
ಹೆಂಗೆ ಅಂತ ನಾವೇ
ಹೆಂಗೆ
ಹೆಂಗೆ ಅಂತ ಹೇಳೋದು?
ಹೆಂಗೆ ಅಂದ್ರೆ ಹೊಸಿ ಹ್ಯಾಂಡ್ಸಮ್ಮು.
ಅಷ್ಟೇ ಅಷ್ಟೇ
ಹಾ, ಬೇಗ ಬೇಗ ಹಿಂಗ್ ಹೊಡೆದ್ರೆ ಹಿಂಗ್ ಬಲ್ತವ್ರೆ.
ಅಷ್ಟೇ ಅಷ್ಟೇ. ನೀನೇನು
MLA ಸವಸ ನಮ್ಗೆ. ಸಿದ್ದರಾಮಯ್ಯನ ನಿನ್ನ ನಂಬಿದೆ. ಅಕ್ಕ ನಮಸ್ಕಾರ, ಏನ್ ನಿಮ್ ಹೆಸರು?
ನಾವ್ ಹೆಸರು ಗೊತ್ತಿಲ್ಲಪ್ಪ.
ಅಬ್ಬ, ನಿಮ್ ಹೆಸರು ಗೊತ್ತಿಲ್ಲಪ್ಪ, ಇವ್ರ ಹೆಸರು ಗೊತ್ತಿಲ್ಲಪ್ಪ ಅಂತ ಇನ್ಮೇಲಿಂದ ಇವ್ರ ಹೆಸರು ಗೊತ್ತಿಲ್ಲಪ್ಪ ಅಂತ ಕರೀರಿ. ಅಕ್ಕ ಬೈಲಕ್ಕ ನಿನ್ವೆ?
ತಿಲಕ ನಮ್ಮ ಹೆಸರು.
ತಿಲಕ.
ಹಾ ಹ್ಮ್
ಹಾ, ಸಿದ್ದರಾಮಯ್ಯನವರು ತಿಲಕ ಇಟ್ಕೊಳ್ಳಲ್ಲ ಅವರು, ಬಟ್ ಬೇರೆಯವ್ರಿಗೆ ತಿಲಕ ಇಟ್ಟು ಹೇಳಿದ್ರು 2000 ರೂಪಾಯಿ ಕೊಡ್ತೀವಿ ಅಂತ.
ಹ್ಮ್ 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 ಹೌದು ಹೌದು.
ಬರ್ತಾಯ್ತದ? ಬರ್ತಾಯ್ತಾ?
ಬಂದಿಲ್ವೇ?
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 ಎಷ್ಟ್ ತಿಂಗಳಾಯ್ತು?
4 ತಿಂಗಳಾಯ್ತು.
4 ತಿಂಗಳಾಯ್ತು.
ಹ್ಮ್ ಬಂದಿಲ್ಲ.
4 ತಿಂಗಳಿಂದ ಬಂದಿಲ್ವಾ? ಅಯ್ಯೋ ಸ್ವಾಮಿ, ಮತ್ತೆ ಏನ್ ಮಾಡೋದು?
ಏನ್ ಮಾಡೋದು?
ಬೇಕಾ?
ಬೇಡ, ಕೊಡ್ತಾ ಕೊಡ್ಲಿ, ಕೊಟ್ಟಿಲ್ಲ ಅಂದ್ರೆ ಹೋಗ್ಲಿ ಹೋಗ್ಲಿ.
ಕೊಟ್ರೆ ಕೊಡ್ಲಿ, ಕೊಡ್ಲಿಲ್ಲ ಅಂದ್ರೆ ಹೋಗ್ಲಿ. ಅಕ್ಕಿ ದುಡ್ಡು ಬರ್ತಾ ಇದೆಯಾ?
ಅಕ್ಕಿ ದುಡ್ಡು ಬಂದಿಲ್ಲ ಈ ತಿಂಗಳು.
ಅಕ್ಕಿ ದುಡ್ಡು ಬಂದಿಲ್ಲ. ಕರೆಂಟ್ ಫ್ರೀ ಸಿಗ್ತಾ ಇದೆಯಾ?
ಕರೆಂಟ್ ಮಾತ್ರ ಫ್ರೀ ಸಿಗ್ತೈತೆ,
ಕರೆಂಟ್ ಮಾತ್ರ ಬತ್ತೈತೆ, ಆದ್ರೆ ಫ್ರೀ ಸಿಗ್ತಾ ಇದೆಯಲ್ಲೋ ಗೊತ್ತಿಲ್ಲ. ಫ್ರೀನಾ ಅದು?
ಫ್ರೀ ಬಂದೈತೆ, ಫ್ರೀ Bus free.
ಬಸ್ ಫ್ರೀನಾ? ಎಲ್ಲೋಗಿದ್ರಿ ಟ್ರಿಪ್ಪು?
ಟ್ರಿಪ್ ಎಲ್ಲೂ ಹೋಗಿಲ್ವೇ?
ಎಲ್ಲೂ ಹೋಗಿಲ್ವೇ? ಹೋಗ್ಬೇಕ್ ತಾನೆ ಕಳಸ, ಓರ್ನಾಡು, ಧರ್ಮಸ್ಥಳ ಅನ್ಕಂಡಿ.
ಹೋಗೋಣ ಹೋಗೋಣ.
ಹಾ.
ಬವ್ವ ಇಲ್ಲಿ ನೀವು ಓಸಿ ಬಾಯ್ ಬಿಡು.
ಇಲ್ಲಪ್ಪ, ನಾವ್ ಯಾವ್ದಕ್ಕೂ ಆಸೆ ಪಟ್ಟಿಲ್ಲ, ಯಾವ್ದು ತಗೊಂಡಿಲ್ಲಪ್ಪ.
ಯಾವ್ದಿಲ್ಲ, ರೇಷನ್ ದುಡ್ಡು ಬಂದಿಲ್ಲ, ಯಾವ್ದು ಬಂದಿಲ್ಲ, 2000 ಬಂದಿಲ್ಲ. ಬಡವ್ರ ಹೋಟೆಲ್ ಹೊಡಿತಾರೆ.
ನಿಮ್ಮ ಹೆಸರೇನು?
ಲಕ್ಷ್ಮಿ ಅಂತ. ಲಕ್ಷ್ಮಿ.
ಗೃಹಲಕ್ಷ್ಮಿ. ಲಕ್ಷ್ಮಿ, ಗೃಹಲಕ್ಷ್ಮಿ ಬಂದಿಲ್ಲ.
ಯಾವ್ದೇ ಇಲ್ಲಪ್ಪ.
ಬೇಕಾ?
ಬೇಕು.
ಯಾಕೆ?
ನಮ್ಮ ಬಡವ್ರ ಬಾಡಿಗೆ ಕಟ್ಟಕ್ ಆಗಲ್ವಲ್ಲ.
ಮುಂಚೆ ಕೊಡ್ತಿರ್ಲಿಲ್ವಲ್ಲ?
ಮುಂಚೆ ಕೊಟ್ಟಿಲ್ವಲ್ಲ.
ಈಗ ಯಾಕೆ ಬೇಕು?
ಬೇಕು. ಇವಾಗ ಹೊಟ್ಟೆಗೆಲ್ಲ ಯಾರು ಕೊಡ್ತಾರೆ? ಯಾಕೆ ಗಂಡ್ ಮಕ್ಳು ಕೊಡ್ತಾರೆ?
ಈಗ ಅಭ್ಯಾಸ ಆಗೋಯ್ತು. ಯಾಕೆ ಗಂಡ್ ಮಕ್ಳು ದುಡ್ಡು ತಂದಾಕಲ್ವ ಮನೇಲಿ?
ಯಾರು ಕೊಡಲ್ಲ, ನಾವು ದುಡಿಬೇಕು, ತಿನ್ಬೇಕು ಅಷ್ಟೇ.
ಅಷ್ಟೇ. ಮತ್ ಬರ್ತಾ ಇಲ್ವಲ್ಲ, ಏನ್ ಮಾಡೋದು?
ಇವಾಗ ಕೇಳ್ರಿ.
ಹೇಳಿ ನೀವು ಸಿದ್ದರಾಮಯ್ಯ ಹೇಳಿ ಈಗ.
ಹೇಳ್ತೀವಿ ಬಿಡ್ರಿ.
ಹೇಳಿ ಹೇಳಿ.
ಸರಿ ಹೇಳ್ತೀವಿ ಬಿಡ್ರಿ.
ಹೇಳಿ ಹೇಳಿ ಸಿದ್ದರಾಮಣ್ಣ.
ಬೇಕು ನಮಗೆ ದುಡ್ಡು.
ಏನ್ ಬೇಕು ಕರೆಕ್ಟ್?
ನಾವು ಬಾಡಿಗೆ ಕಟ್ಟಕ್ ಆಗಲ್ಲ. ಒಂದ್ 4,000 ರೂಪಾಯಿ ಬಾಡಿಗೆ ಕಟ್ಬೇಕು, ಏನ್ ಮಾಡೋದು?
ಹಂಗಂತೀರಾ?
ಹಂಗಂತೀವಿ.
ಹೆಸರು ತಕ್ಕನ ಲಕ್ಷ್ಮಿ ಅಂತ ಇಟ್ರೆ ಕಣವ. ಹ್ಞೂ ಒಳ್ಳೆ ಗೃಹಲಕ್ಷ್ಮಿ. ಏನ್ ಪ್ರಾಬ್ಲಮ್ ಇಲ್ಲ ಏರಿಯಾದಲ್ಲಿ? ಏನ್ ಪ್ರಾಬ್ಲಮ್? yen nim problemu? ಏನೆಲ್ಲ ಪ್ರಾಬ್ಲಮ್ ಐತಿಲ್ಲ ಹೇಳಿ. ಏನ್ರಿ ನಿಮ್ ಪ್ರಾಬ್ಲಮ್? yen nim problemu ಅಂತ ಹೇಳಿ. ಯಾರಪ್ಪ ನಗರಕ್ಕೆ, ಗಾಂಧಿನಗರ, ದಾಸರಹಳ್ಳಿ, ರಾಜರಾಜೇಶ್ವರಿ ನಗರ, ಚಾಮರಾಜಪೇಟೆ, ಹುಬ್ಬಳ್ಳಿ, ಚನ್ನಮರುತ್ತದ ಮೈಸೂರಿಗೆ ಬಂದಿರೋದು. ಬ್ಯಾಡಗಿ ತಾಲೂಕಿಗೆ ನಾವು ಬಂದಿವ್ರಿ. ಸರ್ ಹೇಳಿ ಸರ್, ಏನ್ ಪ್ರಾಬ್ಲಮ್? ನಿಮ್ MLA ಹೆಂಗೆ? ಏನೆಲ್ಲ ಸಮಸ್ಯೆಗಳು? ಏನ್ ಕಥೆ ಇಲ್ಲಿ? ಬಂತ ಗೃಹಲಕ್ಷ್ಮಿ ಬಂತ?
ಯಾಯಪ್ಪ ಯಾವತ್ತು ಬಂದಿಲ್ಲ.
2 ಮಂತ್ಸ್ ಇಂದ ನೀರಿಲ್ಲ. ಟ್ಯಾಂಕರ್ ಬರ್ಬೇಕಾದ್ರೆ ರೋಡ್ ಸರಿ ಇಲ್ಲ.
ಯಾರ ಹತ್ರ ಹೋಗಿ ಹೇಳೋದಕ್ಕೆ ನಮ್ಗೆ ಯಾರು ಇಲ್ಲ ಇಲ್ಲಿ.
ಕಿತ್ತೋದ್ರೆ ಏನ್ ಅಲ್ಲೇ ಹಾಳಾಗೋದ್ರು ಇದು ಯಾರು ನೋಡರೇ ಗತಿ ಇಲ್ಲ.
ನಾವಿದ್ದೀವಿ ನಾವಿದ್ದೀವಿ ಅಂತಾರೆ, ಇವಾಗ ಯಾರು
MLA ಮಗ ಒಂದ್ ದಿವಸಾನು ಬಂದಿಲ್ಲ.
ಫುಲ್ ಸ್ಟ್ಯಾಂಡರ್ಡ್ ಲಕ್ಸುರಿಯಸ್ ಬೆಡ್ರೂಮ್ ಐತ್ರಿ ಅದ. Taj West End, Radisson Blu. Meeting ನಿಮ್ದು ಮೀಟಿಂಗ್ ಇಲ್ಲಿ ಮಾಡ್ರಿ.
ಇಷ್ಟು ವರ್ಷ ಆಯ್ತು, ಇದಕ್ಕೆಲ್ಲ ಯಾರು ಸರ್ ಜವಾಬ್ದಾರಿ?
2000 ರೂಪಾಯಿ.
ಬ್ಯಾಂಕ್ ಹೋಗ್ತೀನಿ ಬರ್ತಾ ಇದ್ದೀನಿ, ಹೋಗ್ತೀನಿ ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ, ಹೋಗ್ತೀರಿ ಬರ್ತೀರಿ, 2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಚೂರು ನಿಲ್ಲು ಮ್ಯಾಲೆ, ನೀ ಭಾರಿ ಐಟ್ ಆದ ಮಾರ. ಈಗ
ಮೇಡಮ್ ಬರಲ್ಲ ಕಣ್ರಿ ಸರ್.
ರಾತ್ರಿ 1 ಗಂಟೆವರೆಗೂ ಎಣ್ಣೆ ಅಂಗಡಿ ತೆಗಿಬೇಕಂತ. ಬೆಳಗ್ಗೆ 4 ಗಂಟೆವರೆಗೂ ತೆಗಿಬೋದಲ್ಲ.
ಯಾರು ಇಲ್ಲ,
ಮಗನು ನೋಡಲ್ಲ, ಯಾರು ನೋಡಲ್ಲ.
ನಾನು ಒಬ್ಬಳು ನೋಡ್ಕೊಂತೀರಜ್ಜ. ಮೊಮ್ಮಕ್ಕಳಿಗೆ ಅಮ್ಮ ಅಪ್ಪ ಇಲ್ಲ, ಅವರು ನೋಡ್ಬೇಕು. ಬದುಕ್ತಾ ಇದೀವಿ, ದೇವ್ರು ಬಿಟ್ಟಂಗೆ ಆಗುತ್ತೆ, ದೇವ್ರು ಬಿಟ್ಟಂಗೆ ಆಗುತ್ತೆ.